ಹೀಗಿರ್ಬೇಕಾದ್ರೆ ಅತ್ಯಂತ ಜವಾಬ್ದಾರಿಯಿಂದ ಸ್ವಲ್ಪ ಓವರ್ ಪೊಸೆಸಿವ್ ಆಗಿ ನಾಲ್ಕು ಜನ ತಂಗಿದೀರನ್ನ ಜರ್ನಿ ಒಂದು ಹಳ್ಳಿಯ ಬ್ಯಾಕ್ ಗ್ರೌಂಡ್ ನಲ್ಲಿ ಅದ್ಭುತವಾಗಿ ಒಂದು ಸಿನಿಮ್ಯಾಟಿಕ್ ಜಗತ್ತನ್ನ ಕಟ್ಕೊಡುವಂತಹ ಕೆಲಸ ನಡೀತಾ ಇದೆ ಇದಕ್ಕೆ ನಮ್ಗೆ ಪ್ರಮೋದ್ ಅವರು ಪ್ರಮೋದ್ಗಿಂತ ಅವರ ಅರ್ಥಾಂಗಿ ಅವರು ಇಡೀ ಪ್ರಾಜೆಕ್ಟ್ ಅನ್ನ ಟು ಬಿ ವೆರಿ ಹಾನೆಸ್ಟ್ ಶುರುನಲ್ಲಿ ನಲ್ಲಿ ಅಪ್ಪು ಸಿನಿಮಾ ಮಾಡ್ತಾರೆ ಆ ಪ್ರೊಡಕ್ಷನ್ ಡಿಸ್ಟ್ರಿಬ್ಯೂಷನ್ ಆ ಕೆಲಸಗಳು ಬಂತು ಸೀರಿಯಲ್ ಅನ್ನುವಂತಹ ಡೈಲಿ ಟ್ರೆಂಡ್ ಮಿಲ್ ಅನ್ನ ಹೆಂಗೆ ಓಡಿಸ್ತಾರೆ ಅಲ್ಲಿ ಹೆಂಗೆ ಕೆಲಸ ಆಗುತ್ತೆ ಅನ್ನೋ ಒಂದು ಭಯ ಇತ್ತು ಬಟ್ ದ ವೇ ಶಿ ಇಸ್ ಲೀಡಿಂಗ್ ವಿ ಆರ್ ಎಕ್ಸ್ಟ್ರೀಮ್ಲಿ ಹ್ಯಾಪಿ ಆ್ಯಂಡ್ ಪ್ರಾಜೆಕ್ಟಿಗೆ ಏರಬೇಕು ಅಷ್ಟು ನಮ್ಮ ಬಹಳ ಧರ್ಮದಿಂದ ಕೊಟ್ಟು ಅದಕ್ಕೆ ತಗೊಳ್ಳುವಂಥ ಎಲ್ಲ ನ್ಯಾಯಾನ ಪ್ಲೇಗೆ ಕೊಡ್ತಾ ಇದ್ದಾರೆ ಆ್ಯಂಡ್ ಇದು ನಮ್ಮ ಒಂದು ನೆಟ್ವರ್ಕ್ ಐ ಪಿ ನೆಟ್ವರ್ಕ್ನಲ್ಲಿರುವಂಥ ಕಥೆ ಇದು ಅದನ್ನು ಬೇರೆದೇ ವರ್ಷನಲ್ಲಿ ನಾವು ಕನ್ನಡಕ್ಕೆ ಅಡಾಪ್ಟ್ ಮಾಡ್ಕೋತಾ ಇದ್ದೀವಿ ಇದು ಹನ್ನೆರಡನೇ ತಾರೀಕಿನಿಂದ ಸಂಜೆ ಏಳುವರೆಗೆ ಆ ಜಾಗದಲ್ಲಿ ಆ ನಮಗೆ ಒನ್ ಆಫ್ ದ ಸ್ಟ್ರಾಂಗೆಸ್ಟ್ ಸೀರಿಯಲ್ ಪುಟ್ಟಕ್ಕನ ಮಕ್ಕಳು ಅದನ್ನು ನಾವು ಆರೂವರೆಗೆ ಶಿಫ್ಟ್ ಮಾಡ್ತಿದ್ದೀವಿ ಶಿಫ್ಟ್ ಮಾಡಿ ಅದೇ ಸ್ಲಾಟ್ನಲ್ಲಿ ಏಳುವರೆಗೆ ನಾವು ಲಾಂಚ್ ಮಾಡ್ತಾ ಇದ್ದೀವಿ ಅಣ್ಣ ಇದು ಒನ್ ಆಫ್ ದ ಟಫೆಸ್ಟ್ ಡಿಸಿಷನ್ ಬಟ್ ಪ್ರಾಜೆಕ್ಟ್ಗಳು ಯಾವಾಗ ತುಂಬ ಚೆನ್ನಾಗಿರಬೇಕಾದ್ರೆ ಆ ಸ್ಲಾಟ್ಗಳನ್ನು ಹೊಸ ವ್ಯೂವರ್ಶಿಪ್ಗೆ ಹೊಸ ಕೆಲಸಕ್ಕೆ ಬಿಟ್ಕೊಳೋಂಥ ಒಂದು ಉದ್ದೇಶ ನಮಗಿದೆ ಸೊ ಹಾಗಾಗಿ ಏಳುವರೆಗೆ ಅಣ್ಣಯ್ಯ ಆಧಾರ ಬರ್ತಿದೆ ಆ್ಯಂಡ್ ಅದ್ಭುತವಾದ ಕಾಸ್ಟಿಂಗ್ ಆಗಿದೆ ಆ್ಯಂಡ್ ಒಂದು ಕಾಸ್ಟಿಂಗ್ ನಡೆದ ಹಿಂದೆ ಒಂದು ಬೇರೆನೇ ಕಥೆಗಳಿದ್ದಾವೆ ಆ್ಯಂಡ್ ದಿ ಈಸ್ ಡೆಫಿನೆಟ್ಲಿ ಡ್ಯೂಯಿಂಗ್ ಜಸ್ಟಿಸ್ ಆ್ಯಂಡ್ ಅಣ್ಣಯ್ಯನಾಗಿ ಶಿವು ಆಗಿ ಅವ್ರನ್ನ ನಂಗೆ ಕರೆಯೋದಕ್ಕಿಷ್ಟ ಶಿವು ಆಗೇ ಅವರು ಒಂದು ದೊಡ್ಡ ಸ್ಟಾರ್ ಆಗಿ ಸ್ಟಾರಾಗಿ ಆ್ಯಂಡ್ ನಾಲ್ಕು ಜನ ತಂಗಿದಿರು ಪ್ರತಿ ತಂಗಿದೀರ ಹಿಂದೆ ಒಂದು ಬೇರೆಯನೇ ಕಥೆ ಇದೆ ಬೇರೆಯೇ ನೋವುಗಳಿದ್ದಾವೆ ಅಲ್ಲಿ ನೀವು ಕಥೆಯಲ್ಲಿ ನೋಡ್ಕೋಬಹುದು ಅಥವಾ ನಲಿವುಗಳಿದ್ದಾವೆ ಆ್ಯಂಡ್ ಅವರ ಬಾಂಡಿಂಗ್ ಇರಬಹುದು ಅವರ ಜೊತೆಗಿರುವಂಥ ಒಂದು ಆ ಕ್ಯೂಟ್ ಮೂಮೆಂಟ್ಗಳಿರ್ಬೋದು ಪ್ರತಿ ಮನೆಯಲ್ಲಿ ನಡೆಯುವಂಥ ಅಣ್ಣ ತಂಗಿಯರ ಮಧ್ಯದ ಮಧ್ಯದ ಒಂದು ಅದ್ಭುತವಾದ ಮೂಮೆಂಟ್ಗಳನ್ನು ನಾವು ಕ್ಯಾಪ್ಚರ್ ಮಾಡೋದಕ್ಕೆ ಟ್ರೈ ಮಾಡಿದ್ದೇವೆ ಆ್ಯಂಡ್ ಗಟ್ಟಿ ಬೆಳೆದ ನಂತರ ನಿಶಾ ಅವರು ಶೀಸ್ ಬ್ಯಾಕ್ ಟು ಜಿ ಕನ್ನಡ ಸೊ ಒಂದು ಅದ್ಭುತವಾದ ಕಾಸ್ಟಿಂಗ್ ಆ್ಯಂಡ್ ಧಾರಾವಾಹಿಯಲ್ಲಿ ನೋಡ್ತಾ ಹೋದರೆ ನಿಮಗೆ ಆಲ್ಮೋಸ್ಟ್ ನಲವತ್ತರಿಂದ ನಲವತ್ತೈದು ಆರ್ಟಿಸ್ಟ್ಗಳಿದ್ದಾರೆ ಆ್ಯಂಡ್ ತುಂಬ ದೊಡ್ಡ ಕಾಸ್ಟಿಂಗ್ ಆಗಿರೋದು ಮಳೆ ಶೂಟಿಂಗ್ನಲ್ಲಿ ಇತ್ತು ನಮಗೆ ಟ್ರಾವೆಲ್ ಮಾಡ್ತಾನಿದೆ ಬಟ್ ಆ ದೇವಿ ಆಶೀರ್ವಾದ ಜೊತೆಗೆ ಪ್ರಾಜೆಕ್ಟ್ ತುಂಬ ಚೆನ್ನಾಗಿ ರೆಡಿಯಾಗಿದೆ ಹನ್ನೆರಡನೇ ತಾರೀಕಿನಿಂದ ಸಂಜೆ ಏಳುವರೆಗೆ ಸೋಮವಾರದಿಂದ ಶುಕ್ರವಾರ ಜೀ ಕನ್ನಡ ಬರುತ್ತೆ ಐ ವಾಂಟ್ ಪ್ರಮೋದ್ ಅವರು ಟು ಸ್ಪೀಕ್ ದ ಪ್ರಾಜೆಕ್ಟ್ ತೆಲುಗು ನಮಸ್ಕಾರ ಮೊದಲನೇದಾಗಿ ಸುಮಾರಷ್ಟು ಸಿನಿಮಾ ಪ್ರೆಸ್ ಅಲ್ಲಿ ನಿಮ್ಮೆಲ್ಲರನ್ನ ಭೇಟಿ ಆಗ್ತಾಯಿದ್ವಿ ಇದು ಮೊಟ್ಟ ಮೊದಲನೇ ಬಾರಿಗೆ ಸೀರಿಯಲ್ನ ಪ್ರೆಸ್ ಗೆ ನಾನು ಕೂತಿದ್ವಿ ಇದರ ನಿರ್ಮಾಣ ಜವಾಬ್ದಾರಿನ ರಾಘು ಫಸ್ಟ್ ಟೈಮ್ ನಾನು ಕೊಟ್ಟಾಗ ನನಗೂ ಗೊತ್ತಿರಲಿಲ್ಲ ನನಗೆ ಇದನ್ನು ಹ್ಯಾಂಡಲ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ ಅಂತ ಯಾಕಂದರೆ ಸಿನಿಮಾ ಎಷ್ಟೇ ಕೊಟ್ಟಿದ್ದಾದರೂ ಹ್ಯಾಂಡಲ್ ಮಾಡಿ ಅಭ್ಯಾಸ ಇತ್ತು ಸೀರಿಯಲ್ಲು ಬಡ್ಜೆಟ್ ಆಗಲ್ಲ ಬಟ್ ಆ ಡೆಡಿಕೇಶನ್ ತುಂಬ ಆಗುತ್ತೆ ಅವ್ರು ಹೇಳಿದಾಗೆ ಎವ್ರಿ ಡೇ ಸೈಕಲ್ ಅದು ದಿನ ಬೆಳಗ್ಗೆ ಆರರಿಂದ ರಾತ್ರಿ ಒಂಬತ್ತು ಈಗ ಲಾಂಚ್ ಇರೋದರಿಂದ ಅದು ಎರಡು ಗಂಟೆನೂ ಆಗ್ಬೋದು ಇಲ್ಲ ಬೆಳಗಿಂದ ಆರು ಗಂಟೆನೂ ಆಗ್ಬೋದು ಆ ಪರಿಸ್ಥಿತಿಯಲ್ಲಿ ನನ್ನ ಅಷ್ಟು ಜನ ಕಲಾವಿದರು ನನಗೆ ನನ್ನ ತಂಡಕ್ಕೆ ಅಥವಾ ನನ್ನ ಕಂಪನಿಗೆ ನನ್ನ ಶಿವೇಶ್ ಸ್ಟುಡಿಯೋಸ್ ಅನ್ನುವಂಥ ನನ್ನ ಪ್ರೊಡಕ್ಷನ್ ಹೌಸ್ಗೆ ಬೆನ್ನೆಲುಬಾಗಿ ನಿಂತಿರೋದು ಅಷ್ಟೂ ಜನ ಆರ್ಟಿಸ್ಟ್ಗಳು ರಾಘವೇಂದ್ರಗೆ ಐವತ್ತು ಜನಕ್ಕಿಂತ ಹೆಚ್ಚು ಆರ್ಟಿಸ್ಟ್ಗಳನ್ನ ಹ್ಯಾಂಡಲ್ ಮಾಡ್ತಾ ಇರೋದು ನನ್ನ ಏಕೈಕ ಪತ್ನಿ ಸೊ ಥ್ಯಾಂಕ್ಸ್ ಫಾರ್ ಹರ್ ಯಾಕಂದರೆ ಅವಳು ಡೆಡಿಕೇಶನ್ ನಾನು ನಾನು ಅವಳು ಇಬ್ಬರು ರಂಗಭೂಮಿಯಿಂದಾನೇ ಬಂದಿರೋದು ಸೊ ಹಾಗಾಗಿ ರಂಗಭೂಮಿ ದಿನಗಳಿಂದ ಅವಳು ಡೆಡಿಕೇಶನ್ ನೋಡ್ಕೊಂಡು ಬರ್ತಿದ್ದೆ ಅವನ ನಂಬಿಕೆ ಮೇಲೆ ಈ ದುಡ್ಡನ್ನು ಹಾಕೋ ಕೆಲಸ ನಾನು ಮಾಡ್ತಾ ಇದ್ದೀನಿ ಬಟ್ ಕಂಪ್ಲೀಟಾಗಿ ಅದನ್ನು ಹ್ಯಾಂಡಲ್ ಮಾಡ್ತಿರೋದು ನಾನು ಹೇಳ್ತೀನಿ ಆ್ಯಂಡ್ ಲಾಸ್ಟ್ ಬಟ್ ನಾಟ್ ಟು ಲೀಸ್ ನಾನು ಥ್ಯಾಂಕ್ಸ್ ಹೇಳಲೇಬೇಕು ಇಡೀ ಜೀ ವಾಹಿನಿಯ ಬ್ಯಾಕ್ ಬೋನ್ಗಳಿಗೆ ಯಾಕಂದರೆ ನಾನು ರಾಘು ಹತ್ರ ಫಸ್ಟ್ ಮಾತಾಡಿದಾಗ ಹೇಳಿದ್ದೆ ನನಗೆ ಏನೂ ಎ ಬಿ ಸಿ ಡಿ ಗೊತ್ತಿಲ್ಲ ನಾನು ಬರ್ತಾ ಇದ್ದೀನಿ ಅಂದರೆ ನನ್ನ ಕೈ ಹಿಡ್ಕೊಂಡು ಮುನ್ನಡೆಸೋ ಜವಾಬ್ದಾರಿ ನಿಮ್ಮದು ನೀವು ನಡೆಸಿದ್ರೆ ನಡೀತೀನಿ ಬೀಳ್ಸಿದ್ರೆ ಬೀಳ್ತೀನಿ ಅಂತ ಇದೇ ಮಾತನ್ನು ಹೇಳಿದ್ದೆ ಇವತ್ತು ಔಟ್ಪುಟ್ ನೋಡಿದಾಗ ಥ್ಯಾಂಕ್ ಯು ರಾಘು ನಾನು ನಡೀತಾ ಇದ್ದೀನಿ ಅಂತ ಅನ್ನಿಸ್ತಾ ಇದೆ ಸೊ ಭಾಳ ಖುಷಿ ಆಗ್ತದೆ ಪ್ರತಿ ಸರಿ ಅವಾರ್ಡ್ ಸೆರೆಮನಿಗೂ ಇನ್ನೊಂದಕ್ಕೂ ಮತ್ತೊಂದು ಕೋಸಿಗೆ ಬರ್ತಿದೆ ಅಥವಾ ಯಾವ್ದಾದ್ರು ರಿಯಾಲಿಟಿ ಶೋಗೆ ನನ್ನ ಸಿನಿಮಾನ ಪ್ರಮೋಟ್ ಮಾಡೋದಕ್ಕೆ ಬರ್ತಿದೆ ಇವತ್ತು ನಾನು ಕೂಡ ಒಬ್ಬ ಫ್ಯಾಮಿಲಿ ಮೆಂಬರ್ ಆಗಿರೋದಕ್ಕೆ ನನಗೆ ಭಾಳ ಖುಷಿ ಇದೆ ಅಂಡ್ ಐದು ಸಾವಿರ ಜನರ ಆಡಿಷನ್ ನಂತರ ನಮಗೆ ಸಿಕ್ಕಿರುವಂಥ ಮುಂತು ರತ್ನಗಳು ಸೊ ಇವ್ರನ್ನ ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡ್ತಾ ಇದೀವಿ ಯಾರೂ ಕೂಡ ನಿಮಗೆ ಸ್ಟಾರ್ಗಳ ರೀತಿ ವರ್ತಿಸ್ತಾ ಇಲ್ಲ ಎಲ್ಲರೂ ಕೂಡ ನಿಮ್ಮ ಮನೆ ಮಕ್ಕಳ ಥರ ವರ್ತಿಸ್ತಾ ಇದ್ದಾರೆ ಸೊ ಆ ಮನೆ ಮಕ್ಕಳನ್ನ ತಪ್ಕೊಳ್ಳಿ ಅಬ್ಕೊಳ್ಳಿ ಸ್ವೀಕರಿಸಿ ಸಹಾಯ ಸಹಾಯ ಮಾಡಿ ಬಗ್ಗೆ ನಮ್ಮ ಜೊತೆ ನಿಲ್ಲಿ ಅಂತ ಕೇಳ್ಕೊತಾ ಇದ್ದೀನಿ ಥ್ಯಾಂಕ್ ಯು ಸೊ ಮಚ್ ಆ್ಯಂಡ್ ಈ ಇಡೀ ಕಾನ್ಸೆಪ್ಟ್ನ ಆನ್ಲೈನಲ್ಲಿ ಅವರು ಆಲ್ರೆಡಿ ಹೇಳ್ಬಿಟ್ಟಿದ್ದಾರೆ ನಾನೇನು ಎಕ್ಸ್ಟ್ರಾ ಅದ್ರ ಬಗ್ಗೆ ಕತೆ ಬಗ್ಗೆ ಹೇಳಬೇಕಾಗಿಲ್ಲ ಅಂತ ಅಂದ್ಕೊಂಡಿದ್ದೀನಿ ಸೊ ಪ್ರತಿ ಮೆಸೇಜ್ಗಳಲ್ಲೂ ನಾನು ಪ್ರೊಮೋ ಹಾಕಿದಾಗ ಸಿಇಿ ಟ್ಯಾಕ್ ಮಾಡಿ ನಾನು ಯಾವುದೇ ಪ್ರೋಮೋ ಹಾಕಿದಾಗಲೋ ನನ್ನ ಕೆಳಗಡೆ ಒಂದು ರೆಗ್ಯುಲರ್ ಕಮೆಂಟ್ ಬರ್ತಾ ಇತ್ತು ಪರ್ಸ್ನಲ್ಲಾಗೂ ಆ ಕಮೆಂಟ್ ಬರ್ತಾ ಇತ್ತು ಶೆಟ್ರ್ ಗ್ಯಾಂಗು ವರ್ಷಕ್ಕೊಂದು ಸಿನಿಮಾ ಮಾಡ್ತಿದ್ರಿ ಭಾಳ ಕಷ್ಟ ಆಗ್ತಿತ್ತು ಈಗ ನಿಮ್ಮ ಇಂದ ಬರ್ತಾ ಇರುವಂಥ ಸೀರಿಯಲ್ನ ದಿನ ನೋಡುವಂಥ ಒಂದು ಅವಕಾಶ ಮಾಡಿಕೊಟ್ಟಿದ್ದೀರಾ ಅಂತ ಆಲ್ ಥ್ಯಾಂಕ್ಸ್ ಗೋಸ್ ಟು ಜಿ ಎಂಡ್ ಅನ್ಸೋದಾಗೂ ಸೊ ಥ್ಯಾಂಕ್ ಯು ಸೊ ಮಚ್ ತಗೊಳಕಾಗಲ್ಲ ಸರ್ ಥ್ಯಾಂಕ್ ಯು ಸೋ ಮಚ್ ಎಲ್ರಿಗೂ ನಮಸ್ಕಾರ ಎಲ್ಲರಿಗೂ ಬಂದಿದ್ದಕ್ಕೆ ಆ್ಯಂಡ್ ನಮಗೆ ಈ ತರದ ಒಂದು ವೇದಿಕೆನ ಕಲ್ಪಿಸ್ಕೊಟ್ಟಿದ್ದಕ್ಕೆ ಮೊದಲನೇ ಸಲ ರಾಘು ಸರ್ ಕರೆಸ್ದಾಗ ಒಂದು ಮೀಟಿಂಗ್ ಅಲ್ಲಿದ್ರು ದಡ ಬಡ ಅಂತ ಹೊರಟ್ವಿ ಗೊತ್ತಿಲ್ಲ ಆವತ್ತೇ ನಮಗೆ ಸ್ಲಾಟ್ ಕೊಡ್ತಾರೆ ಈ ಥರದ್ದು ಒಂದು ಪ್ರಾಜೆಕ್ಟ್ ಕೊಡ್ತಾರೆ ಅಂತ ಖಂಡಿತ ಗೊತ್ತಿರಲಿಲ್ಲ ಸುಮ್ಮನೆ ಒಂದು ಮೀಟಿಂಗ್ ಅಂತ ಹೋದ್ವಿ ಆವತ್ತು ಸಿನಿಮಾಗಳನ್ನ ಮಾಡ್ತೀರಾ ಸೀರಿಯಲ್ ಮಾಡ್ತಿರಲ್ವಾ ಅಂತ ಇವ್ರು ನನ್ನ ಮುಖ ನೋಡಿದ್ರು ಒಂದು ಸೆಕೆಂಡ್ ಟೆನ್ಷನ್ ಆಯಿತು ಆ ಟೆನ್ಷನ್ನೇ ಇವತ್ತು ನೀವಿ ಪರ್ದೆ ಮೇಲೆ ನೋಡ್ತಿರೋದು ಡೇ ಆ್ಯಂಡ್ ನೈಟ್ ಖಂಡಿತವಾಗ್ಲೂ ಕಷ್ಟಪಟ್ಟಿದ್ದೀವಿ ಬಟ್ ಅದಕ್ಕೆ ತುಂಬ ಸಪೋರ್ಟ್ ಮಾಡಿರುವಂಥದ್ದು ಝೀ ಅಷ್ಟು ತಂಡ ಐ ಸೇ ಸುಧೀರ್ ಸರ್ ಇರ್ಬೋದು ಜಯಂತ್ ಸರ್ ಇರ್ಬೋದು ಆಮೇಲೆ ಚೇತನ್ ಇರ್ಬೋದು ಆಮೇಲೆ ಸ್ಕಂದ ಇರ್ಬೋದು ಪ್ರತಿಯೊಬ್ಬರು ವಾಸ್ಕಿ ಸರ್ ರಾಘು ಸರ್ ಅಂತೂ ನಾನು ಇದನ್ನು ಹೇಳಲೇಬೇಕು ಬಹುಶಃ ನಾನಂತೂ ನೋಡಿಲ್ಲ ಸರ್ ಕತೆಗೆ ಪ್ರತಿಯೊಬ್ಬರು ಬಿಸ್ನೆಸ್ ಹೆಡ್ ಅಥವಾ ಒಬ್ಬ ಟಾಪ್ ಪೊಸಿಷನ್ಲಿರುವಂಥ ವ್ಯಕ್ತಿ ಪ್ರತಿಯೊಂದು ಎಪಿಸೋಡಿನ ಸೀನ್ಗಳನ್ನು ಕೇಳ್ತಾರೆ ಹಿ ಸಿಟ್ಸ್ ವಿತಸ್ ಪ್ರತಿಯೊಂದು ಕತೆ ಹಿಂಗೆ ನಡೀಬೇಕು ಹಿಂಗೆ ಹೋಗಬೇಕು ಐ ಥಿಂಕ್ ಯು ಆರ್ ಗ್ರೇಟ್ ಸಪೋರ್ಟರ್ ಅದಕ್ಕೆ ಮೊದಲು ಥ್ಯಾಂಕ್ಸ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಜೊತೆಗೆ ಈ ಜರ್ನಿನಲ್ಲಿ ಐ ಥಿಂಕ್ ಈ ಎರಡೂವರೆ ತಿಂಗಳು ಮೂರು ತಿಂಗಳು ನಾವು ಶೂಟ್ ಮಾಡ್ತಾ ಇದ್ದೀವಿ ಆಲ್ರೆಡಿ ಹೇಳಿದಾಗೆ ಬಿಗ್ಗೆಸ್ಟ್ ಚಾಲೆಂಜ್ ಏನು ಅಂದರೆ ಎಲ್ಲರೂ ಬೆಂಗಳೂರಿನಲ್ಲಿ ಶೂಟ್ ಮಾಡ್ತಾರೆ ಯಾವುದೋ ಒಂದು ಸ್ಪೆಷಲ್ಸ್ ಇದ್ದಾಗ ಹಳ್ಳಿಗೆ ಹೋಗ್ತಾರೆ ಅಥವಾ ಬೇರೆ ಕಡೆ ಹೋಗಿ ಬರ್ತಾರೆ ಬಟ್ ನಮ್ಮ ಇಡೀ ಕಥೆನ ನಾವು ಒಂದು ಹಳ್ಳಿನಲ್ಲೇ ಶೂಟ್ ಮಾಡ್ತಾಯಿದೀವಿ ನಮಗೆ ಅದು ಡೈಲಿ ಬೆಂಗಳೂರಿಂದ ಅಲ್ಲಿಗೆ ಜರ್ನಿ ಮಾಡು ಅಲ್ಲಿಂದ ಇಲ್ಲಿಗೆ ಬಾ ಚನ್ನಪಟ್ಟಣದಿಂದ ಇಲ್ಲಿಗೆ ಬಾ ದಿಸ್ ಇಸ್ ಲೈಕ್ ಅದನ್ನು ಹೇಳ್ಕೊಳೋಕ್ಕಾಗಲ್ಲ ಅಷ್ಟು ಎಫರ್ಟ್ಸ್ಗಳನ್ನು ಹಾಕ್ತಾಯಿದ್ವಿ ಆ್ಯಂಡ್ ಪ್ರಮೋದ್ ನಂಗೆ ಯಾವಾಗಲೂ ಹೇಳ್ತಾ ಇರ್ತಾರೆ ವಿ ಶುಡ್ ನಾಟ್ ಟಾಕ್ ಅಬೌಟ್ ಅವರ್ ಎಫರ್ಟ್ಸ್ ಕೊನೆಗೆ ಏನು ರಿಸಲ್ಟ್ ಕೊಡ್ತೀವಿ ಅದು ಮ್ಯಾಟ್ರ್ ಆಗುತ್ತೆ ಅಂತ ತುಂಬ ಕಷ್ಟಪಟ್ಟು ಆ ರಿಸಲ್ಟನ್ನು ಕೊಟ್ಟಿದ್ದೀವಿ ನೀವುಗಳು ಹೇಳಬೇಕು ಹೇಗಿದೆ ಅಂತ ಆ್ಯಂಡ್ ಪ್ರತಿಯೊಂದು ಮನೆಯಲ್ಲೂ ನಡೆಯುವಂಥ ಅಣ್ಣ ತಂಗಿ ಬಾಂಧವ್ಯ ಅಥವಾ ಮನೆಯಲ್ಲಿ ನಡೆಯುವಂಥ ಒಂದು ಕನೆಕ್ಟೆಡ್ ಎಮೋಷನ್ಸ್ ಏನಿರುತ್ತೆ ಅದನ್ನು ಇಟ್ಕೊಂಡು ಈ ಲೈನ್ ಮಾಡಿರುವಂಥದ್ದು ಮನೆಯಲ್ಲಿ ಇವಾಗ ಸಾಮಾನ್ಯವಾಗಿ ಈಗ ನನಗೇನೆ ಒಬ್ಬ ಅಣ್ಣ ಅಥವಾ ತಮ್ಮ ಇಲ್ಲ ಅಂದಾಗ ನಾನು ಹೇಗೆ ಕನೆಕ್ಟ್ ಆಗ್ತೀನೋ ಆ ಥರ ಪ್ರತಿಯೊಬ್ರು ಕನೆಕ್ಟ್ ಆಗೋವಂಥ ಕತೆ ನಿಜ ಹೇಳಬೇಕು ಅಂದರೆ ವಿ ಹ್ಯಾವ್ ವೆರಿ ಗುಡ್ ಆರ್ಟಿಸ್ಟ್ ಇನ್ ಮೈ ಟೀಮ್ ಪ್ರತಿಯೊಬ್ಬರು ಅವರ ಪಾತ್ರಗಳನ್ನು ಅಮೇಝಿಂಗಾಗಿ ಮಾಡ್ತಿದ್ದಾರೆ ರಾಘು ಸರ್ ಹೇಳಿದಾಗೆ ದೇ ಆರ್ ಗಿವಿಂಗ್ ದೆನ್ ಹಂಡ್ರೆಡ್ ಪರ್ಸೆಂಟ್ ಐವತ್ತು ಜನ ನಲ್ವತ್ತೈದರಿಂದ ಐವತ್ತು ಜನ ಇರುವಂಥ ಏಕೈಕ ಸೀರಿಯಲ್ ಅಂತ ಅನ್ಕೋತೀನಿ ಆ್ಯಂಡ್ ಲಕ್ಷ್ಮೀ ನಿವಾಸ ಇಸ್ ದೇರ್ ಅದಾದ್ಮೇಲೆ ನಮ್ದೇನೆ ಇಟ್ ಇಸ್ ಬಿರಿ ಟ್ ಬಟ್ ಅಟ್ ದ ಸೇಮ್ ಟೈಮ್ ಅ ಗ್ರೇಟ್ ಜರ್ನಿ ಅಮೇಝಿಂಗ್ ಜರ್ನಿ ಎಲ್ಲರೂ ವೀಕ್ಷಿಸಿ ಹೇಗಿದೆ ಅಂತ ನೀವು ತಿಳಿಸಿ ನಮ್ಮ ಜೊತೆ ಇಲ್ಲಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಥ್ಯಾಂಕ್ ಯು ಸೊ ಮಚ್ ಆರ್ಟಿಸ್ಟ್ ಎಲ್ಲ ಮಾಧ್ಯಮ ಮಿತ್ರರಿಗೂ ನಮಸ್ಕಾರ ಎಲ್ಲರಿಗೂ ನಮಸ್ಕಾರ ಮೊದಲನೇದಾಗಿ ನಾನು ಝೀಗೆ ಝೀ ಕನ್ನಡಾಗೆ ಮತ್ತು ಸ್ಟುಡಿಯೋಸ್ ಸ್ಟುಡಿಯೋಸ್ಗಳಿಂದ ನನ್ನನ್ನು ಈ ಪಾತ್ರಕ್ಕೆ ಆಯ್ಕೆ ಮಾಡಿದ್ದಕ್ಕೆ ಮೊದಲನೇದಾಗಿ ಥ್ಯಾಂಕ್ ಯು ಹೇಳಕ್ಕೆ ಇಷ್ಟಪಡ್ತೀನಿ ಯಾಕಂದರೆ ಈ ಪಾತ್ರ ಮೊದಲು ಮೊದಲನೇದಾಗಿ ನನಗೆ ಬಂದಾಗ ಮೊದಲು ಈ ಕತೆ ಕೇಳಿದಾಗಲೇ ನನಗೆ ಭಾಳ ಇಂಪ್ರೆಸ್ ಆಗಿತ್ತು ಭಾಳ ಒಳ್ಳೆಯ ಕತೆ ಭಾಳ ಒಳ್ಳೆ ಪಾತ್ರ ಅಂತ ಬಟ್ ನಾನು ಯಾವಾಗ ಈ ಶೂಟಿಂಗ್ ಸ್ಟಾರ್ಟ್ ಆಯಿತು ಯಾವಾಗ ಈ ಆ್ಯಕ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ ಆವಾಗ ಈ ಪಾತ್ರನ ಜೀವಿಸ್ತಾ ಗೊತ್ತಾಯಿತು ಇದು ಪ್ರತಿಯೊಬ್ಬ ಒಬ್ಬ ನಟ ಒಂದು ಡ್ರೀಮ್ ರೋಲ್ ಅಂತ ಏನು ಯೋಚನೆ ಮಾಡ್ತಾರೆ ಅಂದರೆ ಒಬ್ಬ ಒಬ್ಬ ಪರ್ಫಾರ್ಮೆನ್ಸ್ ಓರಿ ಡ್ರೀಮ್ ರೋಲ್ ಅಂತ ಏನು ನಾವು ಎಲ್ಲರೂ ಮಾಡಬೇಕು ಅಂತ ಅಂದ್ಕೊಂಡಿರ್ತೀವಿ ಅದು ಇದೆ ಅಂತ ನನಗೆ ರಿಯಲೈಸ್ ಆಗಿದ್ದೇ ಇದು ಮಾಡ್ತಾ ಮಾಡ್ತಾ ತುಂಬ ಗ್ರ್ಯಾಟಿಟ್ಯೂಡ್ ಇದೆ ಎಲ್ಲರಿಗೂ ಅದಕ್ಕೆ ಮೊದಲನೇದಾಗಿ ಥ್ಯಾಂಕ್ ಯು ಹೇಳಕ್ಕೆ ಇಷ್ಟಪಡ್ತೀನಿ ಆಮೇಲೆ ಅದಾದಮೇಲೆ ಶೂಟಿಂಗ್ಸು ಹೇಳಬೇಕು ಅಂದರೆ ನಾನು ಸಿನಿಮಾಗಳು ಮಾಡ್ತಾ ಬಂದೆ ಇಲ್ಲಿಗೆ ಸೀರಿಯಲ್ ಅಂದಾಗ ನಾವು ಬೇರೆ ಪ್ಯಾಟರ್ನ್ ಅಂತ ಅಂದ್ಕೊಂಡೆ ಬಟ್ ಖಂಡಿತವಾಗ್ಲೂ ಮೊನ್ನೆ ಕೂಡ ನನ್ನ ಡೈರೆಕ್ಟರ್ ಜೊತೆ ಮೊನ್ನೆ ಮಾತಾಡ್ತಿದ್ದೆ ನಾನು ಇದು ಯಾವ ಸಿನಿಮಾ ಆ್ಯಕ್ಚುಲಿ ಸಿನಿಮಾ ನಾವು ಆ್ಯಕ್ಚುಲಿ ಬೇಗ ಮುಗಿಸ್ತಾ ಇದ್ವಿ ಸರ್ ಇದು ಸಿನಿಮಾ ಆ್ಯಕ್ಚುಲಿ ನಾವು ಮತ್ತೆ ನಲವತ್ತು ದಿವಸದಲ್ಲಿ ಬರುತ್ತೆ ಫುಟೇಜು ಇದೇನು ಸರ್ ಇದು ಎಲ್ಲ ಆ್ಯಂಗ್ಲಿಂದ ಹಾಕೊಂಡು ಬರ್ತಾರಲ್ಲ ಸರ್ ಇದು ಏನು ಸರ್ ಹೀಗೆ ಮಾಡ್ತಾ ಇದ್ದಾರೆ ಅಂತ ನಾನು ಮೊನ್ನೆ ಮಾತಾಡ್ತಿದ್ದೆ ಬಟ್ ಖಂಡಿತವಾಗ್ಲೂ ತುಂಬ ಖುಷಿ ಇದೆ ಇಂಥ ಒಂದು ಪ್ರಾಜೆಕ್ಟಲ್ಲಿ ಭಾಗಿಯಾಗಿರೋದು ನನ್ನ ಅದೃಷ್ಟ ಖಂಡಿತವಾಗ್ಲೂ ಒಂದು ಒಳ್ಳೆ ಟೀಮು ಒಳ್ಳೆ ಜನ ಸೇರಿದಾಗ ಅದೊಂದು ಒಳ್ಳೆ ಪ್ರಾಜೆಕ್ಟ್ ಬರುತ್ತಲ್ಲ ಆ ಆ ವೈಬು ಆ ಫೀಲು ಖಂಡಿತವಾಗ್ಲೂ ನನಗೆ ಸಿಕ್ತು ಈ ಇದಕ್ಕೋಸ್ಕರ ನಮಗೆ ಬೆಂಬಲ ಕೊಟ್ಟಂಥ ಪ್ರತಿಯೊಬ್ಬರಿಗೂ ಥ್ಯಾಂಕ್ ಯು ಹೇಳಕ್ಕೆ ಇಷ್ಟಪಡ್ತೀನಿ ಕತೆ ಮತ್ತು ಪಾತ್ರದ ಬಗ್ಗೆ ಒಂದು ಒಂದು ಎರಡು ನಿಮಿಷ ಹೇಳ್ಬಿಡ್ತೀನಿ ಈ ಪಾತ್ರ ಪ್ರತಿಯೊಂದು ಮನೆ ಮನೆಯಲ್ಲಿ ನಡೆಯುವಂಥ ಒಂದು ಕತೆ ಪ್ರತಿಯೊಬ್ಬ ಮನೆಯಲ್ಲೂ ಒಂದು ಮ್ಯಾಕ್ಸಿಮಮ್ ಮಿಡ್ಲ್ ಕ್ಲಾಸ್ ಮನೆಗಳಲ್ಲಿ ನಡೆಯುವಂಥ ಏನು ಎಫರ್ಟ್ಸ್ ಇರುತ್ತೆ ಅದನ್ನು ಆಧಾರಿತವಾದ ಒಂದು ಕತೆ ಪ್ರತಿಯೊಬ್ಬರಿಗೂ ಕನೆಕ್ಟ್ ಆಗುತ್ತೆ ಅದನ್ನು ನಂಬಿಕೆ ಅಂತೂ ಖಂಡಿತವಾಗ್ಲೂ ನಂಬಿಕಿದೆ ನಾವು ಬರೀ ನಿಮ್ಮ ಆಗಸ್ಟ್ ಹನ್ನೆರಡನೇ ತಾರೀಕಿಗೆ ಮನೆಗಳಿಗಂತೂ ಬರ್ತಾ ಇಲ್ಲ ಖಂಡಿತವಾಗ್ಲೂ ನಿಮ್ಮೆಲ್ಲ ಮನಸ್ಗಳಿಗೆ ಬರಬೇಕು ಅಂತ ಬರ್ತಾ ಇದ್ದೀವಿ ದಯವಿಟ್ಟು ನಮ್ಮನ್ನು ಕೂಡ ಬೆಂಬಲಿಸಿ ಥ್ಯಾಂಕ್ ಯು ನಮಸ್ಕಾರ ಥ್ಯಾಂಕ್ ಯು ಸೋ ಮಚ್ ನನ್ನ ಮತ್ತೆ ಝೀ ಕನ್ನಡಕ್ಕೆ ಕರೆಸ್ಕೊಂಡಿದ್ದಕ್ಕೆ ಒಂಥರ ನನ್ನ ಮನೆಗೆ ನಾನೇ ವಾಪಸ್ ಬರ್ತೀನಿ ನನಗೆ ತುಂಬ ಖುಷಿಯಾಗುತ್ತೆ ಝೀನಲ್ಲಿ ವರ್ಕ್ ಮಾಡೋದಕ್ಕೆ ಬಿಕಾಸ್ ಇಲ್ಲಿ ವರ್ಕ್ ಮಾಡೋ ಎಕ್ಸ್ಪೀರಿಯೆನ್ಸ್ ಇಟ್ಸ್ ನೆಕ್ಸ್ಟ್ ಲೆವೆಲ್ ಅಂತ ನಾನು ಹೇಳ್ಬೋದು ಎಲ್ಲೋದ್ರೂ ನಮಗೆ ಕಷ್ಟ ಆಗಲ್ಲ ಬದುಕೋಕೆ ಕಷ್ಟ ಆಗೋಲ್ಲ ಅನಿಸುತ್ತೆ ಅಷ್ಟೊಂದು ಕಲ್ತ್ಕೊಂಡು ಹೋಗ್ತೀವಿ ಪ್ರತಿಯೊಂದನ್ನು ಆ್ಯಂಡ್ ನನಗೆ ನನ್ನ ಸಕ್ಸಸ್ ನನಗೆ ನಾನು ನಿಶಾ ಅಮೂಲ್ಯ ಅಂತ ಗೊತ್ತಿಸಿತ್ತು ನನ್ನ ಬೆಟ್ಟಿಂಗ್ಗಳ ಧಾರಾವಾಹಿ ಅಂತ ಸೋ ಆ ಜರ್ನಿ ಸಿಕ್ಕ ಬಟ್ಟೆ ಅಪ್ಸ್ ಆ್ಯಂಡ್ ನಡ್ಕೊಂಡು ನಡ್ಕೊಂಡೋಗ್ತು ಆ್ಯಂಡ್ ಕೊನೆಯಲ್ಲಿ ತುಂಬ ಒಂದು ಗ್ರೇಟ್ ಸಕ್ಸಸ್ಸಾಗಿ ಏನಾಯ್ತು ಐಕಾನಿಕ್ ಶೋ ಅಂತಲೇ ಹೆಸರು ಬಂತು ಅದಾದ ನಂತರ ಏನು ಅಂತ ಅಂದ್ಕೊಳ್ತಿದ್ದಂಗೆ ಬ್ಯೂಟಿಫುಲ್ ಸಬ್ಜೆಕ್ಟ್ ಅಣ್ಣ ಅವನು ಅಣ್ಣನೇ ಅವನು ಒಂದು ಸಬ್ಜೆಕ್ಟ್ ನನಗೆ ಮ್ಯಾಮ್ ಕಾಲ್ ಮಾಡಿದ್ರು ಆ್ಯಂಡ್ ಚಾನಲಿಂದ ಕಾಲ್ ಬಂತು ಸೊ ಐ ಡೆಂಟ್ ನೋ ನನಗೆ ಪ್ರಮೋದ್ ಸರ್ ಜೊತೆ ವರ್ಕ್ ಮಾಡಬೇಕು ಅಂತ ಇಷ್ಟ ಇತ್ತು ಈ ಥರ ಒಂದು ಸ್ಥಳದಾಗ ಒಂದು ಶಾಕಿಂಗ್ ನ್ಯೂಸ್ ಬರುತ್ತೆ ಅಂತ ನಂಗೆ ಗೊತ್ತಿರಲಿಲ್ಲ ಹೋದ ತಕ್ಷಣ ಪ್ರಮೋದ್ ಸರ್ ಪ್ರೊಡಕ್ಷನಲ್ಲಿ ಕೆಲಸ ಮಾಡಬೇಕು ಅಂದ ತಕ್ಷಣ ಇನ್ನೇನು ಅಲ್ಲಿ ಬೇರೆ ಥಿಂಕ್ ಮಾಡೋ ಒಂದು ಏನು ಪ್ರೊಸೆಸೇ ಆಗಲಿಲ್ಲ ನನ್ನ ತಲೆನಲ್ಲಿ ಓಕೆ ಡನ್ ಕತೆ ಹೇ ಓಹ್ ಆಬಿಯಸ್ಲಿ ಸಕ್ಕತ್ತಾಗಿರತ್ತೆ ಅಂತ ಅಂತೂ ನಾನು ಒಪ್ಕೊಂಡಿದ್ದು ಆ್ಯಂಡ್ ಈಗ ಆಲ್ರೆಡಿ ಶೂಟಿಂಗ್ ಆಗ್ತಾ ಇದೆ ನನ್ನ ಕ್ಯಾರೆಕ್ಟ್ರ್ ಬಗ್ಗೆ ಹೇಳಬೇಕು ಅಂತಂದರೆ ನಾನು ಇದರಲ್ಲಿ ಪಾದಕಿ ಡಾಕ್ಟರ್ ರೋಲ್ ಪ್ಲೇ ಮಾಡ್ತಾ ಇದ್ದೀನಿ ಮನ್ಸ್ ದ ಸ್ಟ್ರಾಂಗೆಸ್ಟ್ ಪಾತ್ರ ಅಂತಲೇ ಹೇಳ್ಬೋದು ಆ್ಯಂಡ್ ಸುಮಾರು ಜನ ನನ್ನ ಫ್ಯಾನ್ಸು ಎಲ್ಲರೂ ಕೇಳ್ತಿದ್ರು ಲೈಕ್ ರೌಡಿ ಬೇಬಿ ಥರ ಬೇಕು ಕ್ಯಾರೆಕ್ಟರು ರೌಡಿ ಬೇಬಿ ಥರನೇ ತೋರಿಸಿ ಅಂತ ನನಗೂ ಸುಮಾರು ಮೆಸೇಜಸ್ ಬಂತು ಆ ಥರ ಇಲ್ಲ ಇದರಲ್ಲಿ ನಮಗೆ ನೋಡೋಕೆ ಬೇಜಾರಾಗುತ್ತೆ ಅಂತ ಬಟ್ ನಾನು ಹೇಳೋದು ಇಷ್ಟೇ ಆ್ಯಂಡ್ ನನಗಿದೊಂದು ಮೊನೋಟನಸ್ ಆಗೋದು ನನಗೂ ಇಷ್ಟ ಇರಲಿಲ್ಲ ಆ್ಯಂಡ್ ರೌಡಿ ಬೇಬಿ ಆಗಿ ನಾನು ಅದರಲ್ಲಿ ಆಲ್ರೆಡಿ ನಾನು ಜೀವಿಸ್ಬಿಟ್ಟಿದ್ದೀನಿ ಸೊ ಇದು ಆಸ್ ಪಾರ್ವತಿ ನಾನು ಹೇಗಿರ್ತೀನಿ ಹೇಗೆ ಮಾಡಬಲ್ಲೆ ಅನ್ನೋದು ಒಂದು ನನಗೊಂದು ದೊಡ್ಡ ಏನೋ ಕ್ವೆಶ್ಚನ್ ಮಾರ್ಕ್ ಸೊ ನಾನು ಹೇಗೆ ಮಾಡಬಲ್ಲೆ ಅಂತ ನಾನು ಎಕ್ಸ್ಪೀರಿಯನ್ಸ್ ಮಾಡ್ತಿದ್ದೀನಿ ಹೋಪ್ಫುಲಿ ಖಂಡಿತವಾಗಲೂ ನಿಮಗೆ ಈ ಕ್ಯಾರೆಕ್ಟರ್ ಇಷ್ಟ ಆಗುತ್ತೆ ಯಾಕಂದರೆ ಅಮೂಲ್ಯ ಅನ್ನೋ ಕ್ಯಾರೆಕ್ಟರು ಹೇಗೆ ಎಲ್ರಿಗೂ ಒಂದು ಇನ್ಸ್ಪಿರೇಷನ್ ಆಗಿ ಅವ್ರು ಹೇಗೆ ಅಕ್ಕ ತಂಗಿರ ಜೊತೆ ಹೇಗಿದ್ದು ಅವ್ರನ್ನ ಹೇಗೆ ನಾನು ಸಪೋರ್ಟಿವ್ ಆಗಿ ನಿಂತ್ಕೊಂಡೆ ಅನ್ನೋದು ಆ ಕ್ಯಾರೆಕ್ಟರ್ ಹೇಳಿದರೆ ಇದರಲ್ಲೂ ಅಷ್ಟೇ ನನ್ನ ನಾದ್ರಿ ನಾದ್ನಿ ಮುದ್ದಾಗಿ ನಾದ್ನಿ ನಾದಿನಿ ಅಂದ್ರೆ ಹೇಗೆ ನೋಡ್ಕೊತೀನಿ ಆ್ಯಂಡ್ ನಮ್ಮ ಮಾವನ ಜೊತೆ ನಾನು ಹೇಗಿರ್ತೀನಿ ಇರ್ತೀನಿ ಹೇಗೆ ಸಪೋರ್ಟಿವ್ ಆಗಿರ್ತೀನಿ ಅನ್ನೋದೇ ನನ್ನ ಒಂದು ಕ್ಯಾರೆಕ್ಟರು ಆ್ಯಂಡ್ ಡೆಫಿನೆಟ್ಲಿ ಈ ಕ್ಯಾರೆಕ್ಟರ್ ಕೂಡ ಎಲ್ರಿಗೂ ತುಂಬ ಇನ್ಸ್ಪೈರಿಂಗ್ ಆಗಿರುತ್ತೆ ಯಾಕಂದರೆ ಈಗ ಆಲ್ರೆಡಿ ನನಗೆ ಈ ಈ ಟಿಷ್ನು ಒಂದು ಹತ್ತು ದಿನ ಶೂಟ್ ಮಾಡಿರೋದ್ರಲ್ಲೇ ಏನೋ ಒಂದು ಸಾಕಷ್ಟು ನಾನು ವಿಚಾರಗಳನ್ನ ಕಲ್ತೀ ಬನ್ನಿ ಸೊ ಡೆಫಿನೆಟ್ಲಿ ಇದು ಕೂಡ ಅಣ್ಣಯ್ಯ ಕೂಡ ಗಟ್ಟಿ ಮೇಳ ಥರನೇ ಒಂದು ಸೂಪರ್ ಸಕ್ಸಸ್ನ ಕಾಣಬೇಕು ಅಂತ ನಾನು ವಿಶ್ ಮಾಡ್ತೀನಿ ಅದೆಲ್ಲದು ಕಾಣುತ್ತೆ ನಿಮ್ಮಿಂದ ಸೊ ನೀವೆಲ್ಲರೂ ಆಗಸ್ಟ್ ಹನ್ನೆರಡು ಏಳು ಮೂವತ್ತಕ್ಕೆ ನೋಡಿ ನನಗೆ ಎಲ್ರಿಗೂ ಸಪೋರ್ಟ್ ಮಾಡಿ ಥ್ಯಾಂಕ್ ಯು ಸೊ ಮಚ್ ಎಲ್ರಿಗೂ ನಮಸ್ಕಾರ ಮೊದಲನೇದಾಗಿ ನನ್ನ ಹೆಸರು ನಾಗಶ್ರೀ ಅಂತ ನಾನು ಮೂಲತಃ ರಂಗಭೂಮಿ ಕಲಾವಿದೆ ಯಕ್ಷಗಾನ ಭರತನಾಟ್ಯ ಸಂಗೀತ ಅಂತ ಬೇಸಿಕ್ಲಿ ನಾನೊಬ್ರು ಸ್ಟೇಜ್ ಪರ್ಫಾಮರ್ ಆಗಿದ್ದೆ ನನ್ನನ್ನು ಕರ್ಕೊಂಡ್ಬಂದು ಬಂದು ಮೊದಲನೇದಾಗಿ ಸೀರಿಯಲಲ್ಲಿ ಅವಕಾಶ ಮಾಡಿಕೊಟ್ಟಂತಹ ರಾಘು ಸರ್ ಸುದೀರ್ ಸರ್ ಪ್ರಮೋದರ್ಣ್ಣ ಆ್ಯಂಡ್ ಸುಪ್ರೀತಾ ತಂದೆ ಥ್ಯಾಂಕ್ಸ್ ಹೇಳಬೇಕು ನನಗೆ ಇದುವರೆಗೂ ನಂಬೋಕಾಗ್ತಿಲ್ಲ ನನ್ನ ಫಸ್ಟ್ ಸೀರಿಯಲ್ ಝೀಲ್ ಇದೆ ಅಂತ ಥ್ಯಾಂಕ್ ಯು ಸೋ ಮಚ್ ಎಲ್ರಿಗೂ ನಮಗೆ ಹೇಗೆ ಆನ್ ಸ್ಕ್ರೀನಲ್ಲಿ ನಮ್ಮ ಶಿವಣ್ಣನೋ ಹಾಗೆ ಪ್ರಮೋದ್ ಅಣ್ಣ ಕೂಡ ಅಷ್ಟು ಪ್ರೀತಿಯಿಂದ ನಮ್ಮೆಲ್ಲರೂ ನೋಡ್ಕೊಂಡು ಹೋಗ್ತಾರೆ ಇದೊಂದು ಸೀರಿಯಲಲ್ಲಿ ಬರೀ ಆನ್ ಸ್ಕ್ರೀನ್ ಅಂತಲ್ಲ ಆಫ್ ಸ್ಕ್ರೀನ್ ಕೂಡ ನಾವೆಲ್ಲರೂ ಇಷ್ಟೇ ಕ್ಲೋಸ್ ಆಗಿದ್ದೀವಿ ನನಗೆ ಅಣ್ಣ ಇಲ್ಲ ಆ್ಯಕ್ಚುಲಿ ಹೇಳ್ತಾ ಇದ್ದೆ ಅದು ಯಾಕೆವರೆಗೂ ಇಲ್ಲ ಇನ್ಮೇಲೆ ನನ್ನೊಬ್ಬ ಅಣ್ಣ ಸಿಕ್ಕಿದ್ದಾನೆ ಅಂತ ನನ್ನ ಪಾತ್ರ ಕೂಡ ಹಾಗೇ ನಾನು ಮೊದಲನೇ ತಂಗಿ ರತ್ನ ಅಂತ ನಾನೊಬ್ಬಳು ಕನ್ನಡ ಟೀಚರ್ ನೀವೆಲ್ರಿಗೂ ಅಕ್ಕ ಆಗಿ ಒಬ್ಬರು ಸೌಮ್ಯ ಸ್ವಭಾವದ ಹುಡುಗಿಯಾಗಿ ನನ್ನ ಪಾತ್ರ ಸಾಗುತ್ತೆ ನಾನು ಅದೇ ಹೇಳ್ತಾ ಇದ್ದೆ ನಾನು ಯಾವಾಗಲೂ ಹೈಪರ್ ಆಕ್ಟಿವ್ ಕಿಡ್ ಚಿಕ್ಕ ವಾಯ್ಸಿಂದ ನನಗೆ ಸೀರೆ ಉಡಿಸಿ ಮಲ್ಲಿಗೆ ಹೋಗಿಸಿ ವಿಳಿಸಿದ್ದೀರಾ ಅಂತ ಅಂದರೆ ರತ್ನ ಪಾತ್ರೆ ಹೇಗೆ ಸಾಕ್ತಾ ಇದೆಯೋ ತಿಂಗಳು ಕಳೆದ ಹಾಗೆ ಆ ಕಾಮ್ನೆಸ್ ಏನಿದೆ ಅದು ನನ್ನಲ್ಲೂ ಇದೆ ಸೊ ಎಲ್ಲ ರೀತಿಯಲ್ಲೂ ಒಳ್ಳೆ ರೀತಿಯಲ್ಲಿ ಎಫೆಕ್ಟ್ ಇದೆ ಸೊ ಇನ್ನೇನು ನಿಮ್ಮ ಮುಂದೆ ನಾವು ಬರ್ತಾ ಇದ್ದೀವಿ ಎಲ್ಲರೂ ನಮಗೆ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊಳ್ತೀನಿ ಥ್ಯಾಂಕ್ ಯು ರು ನಮಸ್ಕಾರ ನನ್ನ ಇಂಡಸ್ಟ್ರಿಗೆ ತಂದಿದ್ದು ಸುಪ್ರೀತಾ ಅಂಟಿ ಅವರೇ ನನ್ನ ಈ ಏನು ಸೀರಿಯಲ್ ಆಗಲಿ ಆಗಲಿ ಫಸ್ಟ್ ಹೆಜ್ಜೆ ಇಡ್ಸಿದ್ದೆ ಸುಪ್ರೀತಾ ಅಂಟಿ ಇವಾಗ ಅವರೇ ನನ್ನ ನಡ್ಸ್ಕೊಂಡು ಹೋಗ್ತಿದ್ದಾರೆ ಥ್ಯಾಂಕ್ ಯು ಸೋ ಮಚ್ ಆಂಟಿ ಅವ್ರಿಗೆ ತುಂಬ ಥ್ಯಾಂಕ್ಸ್ ಅಣ್ಣಯ್ಯನ ಚಿಕ್ಕ ತಂದೆಯಾಗಿ ಎಲ್ಲ ಮುದ್ದಿನ ತಂದಿಯಾಗಿ ಇಷ್ಟು ದಿನ ನಾನು ಆಲ್ರೆಡಿ ತಂಡ ಇದ್ದಾರೆ ಸೊ ಅಕ್ಕಂದಿರು ಇರಲಿಲ್ಲ ನನಗೆ ಸೊ ಥ್ಯಾಂಕ್ ಯು ಸೋ ಮಚ್ ಎಲ್ಲ ಅಕ್ಕಂದಿಗೂ ಥ್ಯಾಂಕ್ ಯು ಸೋ ಮಚ್ ಎಲ್ಲು ಎಲ್ರಿಗೂ ನಮಸ್ಕಾರ ನನ್ನ ಹೆಸರು ರಾಘವಿ ಅಂತ ಅಣ್ಣಗೆಲ್ಲ ಮೂರನೇ ತಂಗಿ ರಾಣಿ ಅಂತ ಪಾತ್ರ ಅಂತ ಬಾಯಿಸ್ತಿದ್ದೀನಿ ಮೊದಲನೇದಾಗಿ ಸುಬ್ರಿತಾ ಮಾನ್ಗೆ ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ಪ್ರಮೋದ್ ಸರ್ಗೆ ಥ್ಯಾಂಕ್ಸ್ ರಾಘು ಸರ್ಗೆ ಥ್ಯಾಂಕ್ ಯು ಖುಷೀ ಕನ್ನಡ ವಾಹಿನಿಗೆ ತುಂಬ ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ ಆಮೇಲೆ ಶೂಟಿಂಗಲ್ಲಿ ಸುಪ್ರೀಶ್ ನಮಗೆ ಅಮ್ಮನ ತರ ನೋಡ್ಕೊತಾರೆ ಎಲ್ರಿಗೂ ನಮಸ್ಕಾರ ನನ್ನ ಹೆಸರು ಪ್ರತೀಕ್ಷಾ ಅಂತ ಪ್ರಮೋದನ ಈಗಿನ ಹೇಳಿದ್ರು ನೀವೆಲ್ಲರೂ ಅಂದರೆ ನಾವೆಲ್ಲರೂ ಸೆಲೆಬ್ರಿಟಿಗಳ ಥರ ವರ್ತಿಸ್ತಾ ಇಲ್ಲ ಮನೆ ಮಕ್ಳು ಥರ ಇದ್ದೀವಿ ನೀವು ನಮ್ಮನ್ನ ನೋಪ್ಕೋಬೇಕು ಅಂತ ಆ್ಯಕ್ಚುಲಿ ನಮ್ಮ ಮನೆ ಮಕ್ಕಳೇನೆ நானும் மூலத்த ரங்கபூமி கலாவை அது அது நான் காப்பரேட்டர் கிலோ மாத்தாந்தே பட் நானொல்ஸு ரங்கபூமிலேயே அது யாவ ஆங்கிலிங்னா நல்ல டாலெண்டை அந்த நோட்ரேனோத்த நான் ஸ்கிரீனில் ஆக்ட் ஆபோது அந்த நோட்ரேனோல்ல பிகாஸ் நன்கே ரீதிய உதேச இரில்ல அது ஆடிஷன் மாணி செலக்ட் ஆகோ ஆ ஃபரம் நான் தலைலே இரில்லி அதர் மிடல் க்ளாஸ் ஃபேமிலி ஃபரஸ்புக்கோ செட்டல் ஆகோ அஷே எது நான் ஃபேமிலி பிரெஷரு அங்கே இருந்தது ಸೊ ಒಂದಿನ ಅಕ್ಕ ಕಾಲ್ ಮಾಡಿ ಈ ಥರದ್ದು ಹೊಂದಿದೆ ಮಾಡ್ತೀಯ ಅಷ್ಟೇ ಕೇಳಿದ್ದು ನನಗೆ ಒಂದ್ಸತಿ ಆಗೋದೆ ಅವರು ನಾನು ಹೆಂಗೆ ನಾನು ಇದ್ದೀನಿ ಅಂತ ಹೆಂಗೆ ಗೊತ್ತಾಯಿತು ಅವ್ರಿಗೆ ನಾನು ಯಾರು ಅಂತ ಹೆಂಗೆ ಗೊತ್ತಾಯ್ತು ಎಲ್ಲ ಅದು ಆಮೇಲೆ ನಾವು ಆ್ಯಕ್ಚುಲಿ ಒಂದೇ ರಂಗತಂಡದ ರಂಗ ರಂಗತಂಡದಿಂದ ಬರ್ತಾಯಿರೋದು ರಂಗ ಸೌರಭ ಅಂತ ಅವಾಗ ಅಕ್ಕ ಕತೆ ಹೇಳಿದರು ನೀವು ನೋಡಿದ್ದೆ ಕಣೆ ನೀನು ಮಾಡ್ತೀಯಾ ಹೇಳು ಅಂತ ಸೊ ಅವಾಗ್ಲಿಂದ ಇವರು ನಿಶಾ ಅವ್ರು ಹೇಳಿದಂಗೆ ಎರಡನೇ ಮಾತಿಲ್ಲ ದರ್ ಇಸ್ ದೆರ್ ಇಸ್ ನಥಿಂಗ್ ಕಾಲ್ಡ್ ನೋ ಅವ್ರು ಕೇಳಿದಾಗ ಸೊ ಪ್ರಮೋದಣ್ಣ ಆಗಲಿ ಸುಜ್ರತಾಕ್ಕಾಗಲಿ ಆವಾಗ ಒಪ್ಕೊಂಡು ಪೇಪರ್ಸ್ ಹಾಕಿ ಸ್ವಲ್ಪ ಬಂದಿದ್ದೀನಿ ನಿಂತಿದ್ದೀನಿ ಏನು ಮಾಡ್ತೀನಿ ಅಂತ ಗೊತ್ತಿಲ್ಲ ಸೊ ನನ್ನ ಕ್ಯಾರೆಕ್ಟರ್ ಬಗ್ಗೆ ಹೇಳಬೇಕಂತಂದರೆ ನನ್ನ ಪದ ಬಳಕೆಯಲ್ಲಿ ಸ್ವಲ್ಪ ಇಂಗ್ಲೀಷ್ ಜಾಸ್ತಿ ಇರುತ್ತೆ ನಿಜ ಜೀವನದಲ್ಲಿ ಆದರೆ ತದ್ ವಿರುದ್ಧ ಇಂಗ್ಲೀಷ್ ಅಂತ ಬಂದರೆ ಆಂಗ್ಲ ಭಾಷೆ ಅಂತ ಬಂದರೆ ನನ್ನ ಕ್ಯಾರೆಕ್ಟ್ರು ರಶ್ಮಿ ಅಂತ ನನ್ನ ಹೆಸರು ಆದರೆ ಯಾರು ರಶ್ಮಿ ಅಂತ ಕರೆಯೋಲ್ಲ ಎಲ್ಲರೂ ಗುಂಡಮ್ಮ ಅಂತಲೇ ಕರೆಯೋದು ನನಗೆ ತಿನ್ನೋದು ಅಂದರೆ ತುಂಬ ಇಷ್ಟ ಅದರಲ್ಲೂ ಅಣ್ಣನಿಂದ ಮುಚ್ಚಿಟ್ಕೊಂಡು ಕದ್ದು ಕದ್ದು ತಿನ್ನೋದು ಅಂದರೆ ಏನೋ ಒಂಥರ ಥ್ರಿಲ್ಲಲ್ಲಿ ನಾನು ಎಲ್ಲರೂ ಎಲ್ಲರನ್ನು ಸಮವಾಗಿ ತೂಗಿಸ್ಕೊಂಡು ಒಂದು ಆವಾಜ್ ಹಾಕ್ಕೊಂಡು ಮನೆಯೆಲ್ಲರಿಗೂ ಆವಾಜ್ ಹಾಕ್ಕೊಂಡು ಗುಲೋ ಜೊತೆ ಎಲ್ಲ ಕಿರಿಕ್ ಮಾಡಿಕೊಂಡು ಚೆನ್ನಾಗೆ ಸ್ವಲ್ಪ ಜೋಬಿಯಲ್ಲಾಗಿ ಬರ್ತಿಸೋಳು ಅಲ್ಲದೆ ನಾನು ಸೀರಿಯಲಲ್ಲಿ ಸೆಕೆಂಡ್ ಪಿ ಯು ಎಲ್ಲ ಸಬ್ಜೆಕ್ಟ್ಗಳು ಕ್ಲಿಯರ್ ಆಗಿರುತ್ತೆ ಇಂಗ್ಲೀಷ್ ಒಂದು ಉಳ್ಕೊಂಡಿರುತ್ತೆ ಅದಂತೂ ನಂಗೆ ಆಗ್ತಾನೆ ಇಲ್ಲ ಪಾಸ್ ಮಾಡೋಕ್ಕೆ ಅದಾದರೆ ಡಿಗ್ರಿ ಮಾಡಬೇಕೋ ಇಲ್ಲವೋ ಅಂತ ಅನ್ನ ಹೇಳ್ತಾನೆ ರಿಯಲ್ ಲೈಫಲ್ಲಿ ಹೇಳಬೇಕು ಅಂದರೆ ಎಲ್ಲರೂ ಹೇಳ್ತಾರೆ ಹಾಗೆ ನಾವು ಎಲ್ಲ ಒಂದು ಫ್ಯಾಮಿಲಿ ಥರನೇ ಇದ್ದೀವಿ ಸುಪ್ರೀತಾ ಅಕ್ಕನಿಂದ ಹಿಡಿದು ಪ್ರಮೋದಣ್ಣನಿಂದ ಹಿಡಿದು ಪ್ರತಿಯೊಂದು ಮೈನ್ಯೂಡ್ ಆಸ್ಪೆಕ್ಟ್ ಏನು ಸಣ್ಣ ಸಣ್ಣ ವಿಷಯ ಇದೆ எல்லாத்தும் அவரு பர்ஸ்னலி நோடி அதுக்கு அட்டென்ஷன் ஹாக்கி நீங்கள் மாதம் பிஹேவ் மாதிரி இன்புட்ஸ் எல்லாம் நமக்கு அது திரை மேல் காணிரே சேனித்தே அனே அதுலே நம்ம எவ்ரி டைம் வேணி நான் அண்ண இல்லை நான் தங்கி இறோது பட் நன்கு நீர் யாரோ ரெஸ்பான்சிபிளிட்டி தகண்டி சேகிரோது ஒவ்வொரு சனாகிரோது ஒன்று இதைக்கு பிரஜெக்ட் அத்வா யாதோ ஒன்று இன்சிடென்ஸ் அந்த ಸೊ ಅವನು ಮೂಲತಃ ಲಾಯರ್ ಬಟ್ ಅವನ ಆರ್ಟಿಸ್ಟಾಗೂ ಇಷ್ಟು ಇನ್ಪುಟ್ನ ನಮಗೆ ಕೊಟ್ಟು ಔಟ್ಪುಟ್ನ ತರಿಸೋವಂಥ ಕೇಪಬಿಲಿಟಿ ಅವನಿಗಿದೆ ಅವನು ಹಾಗೆ ಅಡ್ವೈಸ್ ಮಾಡ್ತಾನೆ ಅವನು ಐ ಡೋಂಟ್ ನೋ ನಾನು ಪ್ರೌಡ್ಲಿ ಯಾರು ಅಣ್ಣ ಅಂತ ಬರ್ದಿಲ್ಲ ನಾನು ರಿಯಲ್ ಲೈಫಲ್ಲಿ ಒಬ್ಬ ಅಣ್ಣನ ಥರ ಬಂದಿದ್ದಾನೆ ಸುಪ್ರೀತಾಕಾಗಲಿ ಆಗಲಿ ಅವರಿಬ್ಬರು ಅಷ್ಟೇ ನಾನು ಯಾರಿಗೊ ಒಬ್ರಿಗೆ ಇಷ್ಟು ಕ್ಲೋಸ್ ಆಗ್ತೀನಿ ಅಂತಲೇ ಅಂದ್ಕೊಂಡಿರಲಿಲ್ಲ ಸೊ ಅಷ್ಟು ಇನ್ಪುಟ್ಸ್ ಕೊಟ್ಟು ನಮ್ಮನ್ನು ಬೆಳೆಸ್ತಾ ಇದ್ದಾರೆ ಸೊ ಥ್ಯಾಂಕ್ ಯು ತುಂಬ ಮಾತಾಡ್ತೇನೆ ಸರ್